ದಾಯಾದಿ ಮತ್ಸರದ ಷಡ್ಯಂತ್ರಕ್ಕೊಳಗಾದ ವೃದ್ಧೆಯೋರ್ವರು ತಮಗೆ ನ್ಯಾಯಯುತವಾಗಿ ದೊರೆಯಬೇಕಾದ ಸಂಧ್ಯಾ ಸುರಕ್ಷತಾ ಯೋಜನೆಯಿಂದ ವಂಚಿತರಾಗಿದ್ದು, ಈ ಬಗ್ಗೆ ಅವರು ಅಧಿಕಾರಿಗಳ ವಿರುದ್ಧ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ.
ಹೌದು, ಒಮ್ಮೊಮ್ಮೆ ಸರ್ಕಾರಿ ಅಧಿಕಾರಿಗಳು ಕೆಲ ಏಜೆಂಟರ ಮಾತು ಕೇಳಿ ಅರ್ಹ ಫಲಾನುಭವಿಗಳಿಗೆ ಸರ್ಕಾರಿ ಸೌಲಭ್ಯದಿಂದ ವಂಚಿತರನ್ನಾಗಿ ಮಾಡುತ್ತದೆ. ಅಂಥದ್ದೇ ಸ್ಥಿತಿಯಲ್ಲಿರುವ ಕುಮಟಾಬಾಡದ ನಿವಾಸಿ ರಾಧಾಕೃಷ್ಣ ಆಚಾರ್ಯ ಅವರು ದೊರೆಯಬೇಕಾದ ಸಂಧ್ಯಾ ಸುರಕ್ಷಾ ಯೋಜನೆಯಿಂದ ವಂಚಿತರಾಗಿದ್ದಾರೆ. ಸುಮಾರು 72 ವಯಸ್ಸಿನ ವೃದ್ಧರಾದ ಇವರು ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಸಲ್ಲಿಸುವ ಉದ್ದೇಶಕ್ಕಾಗಿ ಆದಾಯ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿದ್ದು, ಅವರ ಆದಾಯದ ಮಿತಿಯನ್ನು 40,000 ರೂಪಾಯಿಗೆ ಹೆಚ್ಚಳ ಮಾಡಿ ಸಂಧ್ಯಾ ಸುರಕ್ಷಾ ಯೋಜನೆಗೆ ಅರ್ಜಿ ಹಾಕದಂತೆ ಅನರ್ಹ ಮಾಡಿದ್ದಾರೆ. ವಾಸ್ತವವಾಗಿ ಅವರಿಗೆ ಅಷ್ಟೊಂದು ಆದಾಯ ಇಲ್ಲದ ಕಾರಣ ಅವರು ವೃದ್ಧಾಪ್ಯ ವೇತನಕ್ಕೆ ಅರ್ಜಿ ಸಲ್ಲಿಸಲು ಮುಂದಾಗಿದ್ದರು. ಆದರೆ ವೃದ್ಧೆಯ ಆದಾಯದ ಮಿತಿಯನ್ನು ಸಮರ್ಪಕವಾಗಿ ಪರಿಶೀಲಿಸದ ಕಂದಾಯ ನಿರೀಕ್ಷಕರು ವೃದ್ಧೆಯ ದಾಯಾದಿಗಳ ಮಾತನ್ನೇ ನಂಬಿಕೊಂಡು ಆಕೆಯ ಆದಾಯದ ಮಿತಿಯನ್ನು ಜಾಸ್ತಿ ಮಾಡಿ ಸರ್ಕಾರದ ಯೋಜನೆಯಿಂದ ಆ ಬಡಪಾಯಿ ವೃದ್ಧೆಯನ್ನು ವಂಚಿಸಲಾಗಿದೆ ಎಂದು ಸ್ವತಃ ವೃದ್ಧೆಯೇ ಆರೋಪಿಸಿದ್ದಾರೆ.
ನಂಗೆ ಎಂಥದ್ದು ಆಧಾರ ಇಲ್ಲ. ಮಕ್ಕಳು ಒಬ್ಬ ಇದ್ದಾನೆ ಹುಡುಗ, ಅವನದೇ ಒಂದು ಸಂಸಾರ ಮಾಡ್ಕೊಂಬಕ್ಕಾಗೋದಿಲ್ಲ. ಅದು ನಮ್ಮ ಮನೆಯಾಗ ಹುಡುಗರ ಕೆಲಸ ಎಲ್ಲ ಏನೂ ಇಲ್ಲ. ಅವ್ರು ಯಾರೋ ಸುಳ್ಳು ಹೇಳ್ಕೊಂಡು ನನಗೆ ಹಂಗೆ ಮಾಡ್ಯಾರ. ನಮ್ಮ ಮೈದ್ನ ಮನೆಯವರೇ ಸುಳ್ಳು ಹೇಳಿದ್ರು. ಅವ್ರು ಯಾರು ನೋಡ್ಕೊಂಬ್ರೆ
ಜೀವನಕ್ಕೆ
ಜೀವನಕ್ಕೆ ಎಲ್ಲರೂ ಕೊಟ್ಟಂಗೆ ಮಾಡ್ತಾರೆ ನಮ್ಮ ಹುಡುಗ. ಇದೇ ಮಾಡೋಕೆ ನಾನು ಎಷ್ಟು ಒದ್ದಾಡಿದ್ರು ನಾನು ಆಗಲಿಲ್ಲ, ಮಾಡಿಕೊಡ್ಲೇ ಇಲ್ಲ. 7 ವರ್ಷ ಆಯಿತು ನಾನು ಇದು ಮಾಡೋಕೆ, ಅವನಿಗೆ ಇನ್ನೂ ಆಗಲಿಲ್ಲ ನನಗೆ. 70 ವರ್ಷ 80 ವರ್ಷ ಆಗಿದೆ.
ಆರೋಗ್ಯ ಕಾರಣಕ್ಕೆ ರಾಧಾ ಅವರು ಈಗ ಅವರ ಮಗನ ಮನೆಯಲ್ಲಿದ್ದು, ಅಧಿಕಾರಿಗಳು ಅವರ ಮನೆಗೆ ತೆರಳಿ ಆದಾಯದ ಬಗ್ಗೆ ಸ್ಪಷ್ಟ ಮಾಹಿತಿ ಪಡೆಯದೆ ಯಾರದೋ ಮಾತು ಕೇಳಿ ಆಕೆಯನ್ನು ಸರ್ಕಾರಿ ಸೌಲಭ್ಯದಿಂದ ವಂಚಿಸಿರುವುದು ಸರಿಯಲ್ಲ ಎಂಬ ಆಕ್ಷೇಪ ಸಾರ್ವಜನಿಕರಿಂದ ವ್ಯಕ್ತವಾಗಿದೆ. ಆ ವೃದ್ಧೆಯು ನ್ಯಾಯಕ್ಕಾಗಿ ತಹಶೀಲ್ದಾರ್ ಕಚೇರಿಗೆ ಅಲೆದು ಸುಸ್ತಾಗಿ ಈಗ ಜನಸಾಮಾನ್ಯರ ಸಮಾಜ ಕಲ್ಯಾಣ ಕೇಂದ್ರದ ಅಧ್ಯಕ್ಷರನ್ನು ಭೇಟಿ ಮಾಡಿ ತನ್ನ ಅಳಲನ್ನು ತೋಡಿಕೊಂಡಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಕೇಂದ್ರದ ಅಧ್ಯಕ್ಷ ಅಗ್ನೆಲ್ ರೋಡ್ರಿಗಸ್ ಅವರು, ಕೆಲ ಅಧಿಕಾರಿಗಳು ಲಂಚಕ್ಕಾಗಿ ಬಡವರಿಗೆ ಸರ್ಕಾರಿ ಯೋಜನೆಯಿಂದ ವಂಚನೆಗೊಳಗಾಗುವಂತೆ ಮಾಡುತ್ತಾರೆ. ಅಂತವರ ವಿರುದ್ಧ ಲೋಕಾಯುಕ್ತ ಕಚೇರಿಗೆ ಮುಂದಿನ ದಿನದಲ್ಲಿ ದೂರು ನೀಡಲಾಗುವುದು ಎಂದು ಎಚ್ಚರಿಸಿದ್ದಾರೆ.
ನಮ್ಮ ತಹಸೀಲ್ದಾರ್ ಕಚೇರಿ ಇವತ್ತು ಏನಾಗ್ತಿದೆ ಕೇಳಿದ್ರೆ, ಒಬ್ಬ ಹಿರಿಯ ನಾಗರಿಕರು ಒಂದು ಯಾವುದೊಂದು ಅರ್ಜಿ ಸಲ್ಲಿಸ್ರೆ, ಒಂದು ಈ ಪಿಂಚಣಿ ಆಗಲಿ, ಇದು ರದ್ದು ಮಾಡೋದು ಮತ್ತು ಈ ಅವ್ರ ಆದಾಯ ಜಾಸ್ತಿ ಆಗೋದು, ಇದು ಜಾಸ್ತಿ ಆಗೋದು. ಯಾಕೆ ಕೇಳಿದ್ರೆ, ಒಬ್ಬರು ನಿನ್ನೆ ಒಬ್ಬರು ಯಾರು ನಮ್ಮ ಹಿರಿಯ ನಾಗರಿಕರು ರಾಧಾಚಾರ್ಯವರು ಒಂದು ಇನ್ಕಮ್ ಅರ್ಜಿ ಹಾಕ್ತಾರೆ. ಇವರು ಅರ್ಜಿ ಹಾಕಿದಾಗ ಏನಾಗ್ತದೆ ಕೇಳಿದ್ರೆ, ಇವ್ರಿಗೆ 40,000 ಆದಾಯ ಮಾಡ್ತಾರೆ. 40,000 ಆದಾಯ ಯಾಕೆ ಮಾಡ್ತಾರೆ ಕೇಳಿದ್ರೆ, ಅವ್ರಿಗೊಂದು ಕೇಳೋದಿಲ್ಲ, ಹೇಳೋದಿಲ್ಲ. ಮತ್ತಲ್ಲಿ ನಮ್ಮ ತಹಸೀಲ್ದಾರ್ ಕಚೇರಿ ಒಂದು ಸ್ಟೇಟ್ಮೆಂಟ್ ಬರ್ತಾ ಕೇಳಿದ್ರೆ, ಇವ್ರು ಗುಡ್ಗಾರ ಕೆಲಸ ಮಾಡ್ತಾರೆ ಹೇಳಿ. ಇವರು ಸಾರ್ವಜನಿಕರದ್ದು ಮಾಹಿತಿ ತಗೊಂಡು ಇಲ್ಲಿ ಹಾಕ್ತಾರೆ ಬಿಟ್ರೆ, 72 ವರ್ಷ ಆಗೋದು, ಅವ್ರಿಗೆ ಶುಗರ್ ಇದೆ, ಮತ್ತು BP, ಮತ್ತು ಅವ್ರ ಕೈ ನಡುತ್ತೆ, ಇಂಥದ್ದೆಲ್ಲ ಕಾಯಿಲೆ ಇರ್ಬೇಕಾದ್ರೆ ಇವರು ತಾವು ಏನೋ ಒಂದು ಮಾಡದೆ ಕರೆಯಾಗಿ ಹೋಗೋದು. ಹಾಗಾದ್ರೆ ಈಗ ಪಿಂಚಣಿ ಸಂದೇಶ ಎಷ್ಟು ಮಂದಿ ತಗೊಳ್ತಾ ಇದ್ದಾರೆ? ಈಗ ಸಾಮಾನ್ಯ ಜನರು ಬಡವರು ಹಾಕಿದಾಗ ಇದು ಯಾಕೆ ಹಿಂಗಾಗ್ತದೆ? ಈಗ RTIನಲ್ಲಿ ಕೇಳಿದ್ರೆ ಎಷ್ಟು ಮಂದಿ ಬೇಕು ಈಗ ಪಿಂಚಣಿ? ಎಲ್ಲರೂ ಇದ್ದವ್ರಿಗೆ ಪಿಂಚಣಿ ಬರ್ತಾ ಇದೆ. ಇವ್ರು ಏನೂ ಇಲ್ಲ, ಮತ್ತು ಪಾಪ ಗಂಡಗೂ 80 ವರ್ಷ ಮೇಲಾಗದೆ. ನೀವು ಸಾರ್ವಜನಿಕರು ಹಿಂಗೊಂದು ಅರ್ಜಿ ಮತ್ತೆ ನೀವು ಇದು ಹಾಕಿದಾಗೆಲ್ಲ ಕ್ಯಾನ್ಸಲ್ ಮಾಡ್ತಾ ಅಂದ್ರೆ ಇದು ತುಂಬ ಅನ್ಯಾಯ ಆಗ್ತದೆ.
ಯಾಕಂದ್ರೆ ಅವ್ರಿಗೆ ಏನೂ ಇಲ್ಲ. ಮತ್ತೆ ಯಾವುದೋ ಒಂದು ಕಾಲದ ಯಾರೋ ಒಂದು ಹೇಳಿದ್ರೆ ತಗೊಂಡು ನೀವು ಅವ್ರಿಗೆ ಗುಡ್ಗಾರ ಕೆಲಸ ಮಾಡ್ತಾರಂದ್ರೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಇದು ಎಲ್ಲಿ ಬಂದು ಮುಟ್ತು ನೋಡಿ ನಮ್ಗೆ. ಆಗ ನಾವು ಏನು ಮಾಡ್ತದೆ ಕೇಳಿದ್ರೆ, ಇದು ಸನ್ಮಾನ್ಯ ಮುಖ್ಯಮಂತ್ರಿ ಅವರು ನಾವು ಒಂದು ದೂರು ಕೊಡ್ತಿದ್ದೆ ಅಂದ್ರೆ ಅವರು ಹಿರಿಯ ನಾಗರಿಕ ಟಾಸ್ಕ್ ಸಮಿತಿ ಅಧ್ಯಕ್ಷರಾಗಿದ್ದಾರೆ. ಇಂಥೆಲ್ಲ ಭಾಳ ಅನ್ಯಾಯ ನಡೀತದೆ ಈ ನಮ್ಮ ತಹಸೀಲ್ದಾರ್ ಕಚೇರಿಯಲ್ಲಿ. ಹಾಗಾಗಿ ಇದು ಮುಂದಿನ ದಿನಗಳಲ್ಲಿ ಹೀಗೆ ಆಗಬಾರ್ದು. ಯಾಕಂದ್ರೆ ಅವ್ರಿಗೆ 60 ವರ್ಷ ಅಲ್ಲ, 50 ವರ್ಷ ಇವತ್ತಿಂದ ಬದುಕುದೇ ಹೆಚ್ಚು. ಈಗ ಅವ್ರು 72 ವರ್ಷ ಆಗೋದು. ಅದು ಪಿಂಚಣಿ ಅವರು ಸಾಯೋ ತನಕ ತಗೊಳ್ಳೇಬಾರ್ದು ಒಂದು ಉದ್ದೇಶ ಹಂಗೆ ಕಾಣುತ್ತೆ. ಈಗ ಎಲ್ಲೆಲ್ಲ ಏನೇನೋ ಭ್ರಷ್ಟಾಚಾರ ನಡೀತದೆ, ಅದ್ರ ಬಗ್ಗೆ ಯಾರು ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇಲ್ಲಿ ಬಡವರು ಎಲ್ಲದನ್ನು ಅವ್ರು ಹುಡುಕ್ತಾ ಇದ್ದಾರೆ. ಆಗ ನಾವು ಇವತ್ತು ಅದನ್ನು ಇಲ್ಲಿಂದ ನಮ್ಮ ನಮ್ಮ ಕಚೇರಿಗೆ ಬಂದಿದ್ರು ಅವರು, ಅವ್ರದಲ್ಲಿ ಸಹಿ ಎಲ್ಲ ಪಡ್ಕೊಂಡು ನಾವು ದೂರು ಕೊಡ್ತಾ ಇದ್ದೇವೆ ಕಟ್ಟಿ.
Canara Plus News, Kumta.